BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಏನು ಇದಾವೆ ಅನಾಥರೈಸ್ಡ್ ಲೇಔಟ್ಸ್, ಅನಾಥರೈಸ್ಡ್ ನಿವೇಶನಗಳು, ಅನಾಥರೈಸ್ಡ್ ಬಿಲ್ಡಿಂಗು, ಇವೆಲ್ಲ ಇನ್ ಮುಂದೆ ಅವಕಾಶ ಆಗಬಾರದು ಅಂತ ಸುಪ್ರೀಂ ಕೋರ್ಟ್ನವರು ಏನು ಸೂಚನೆ ಕೊಟ್ಟಿದ್ದಾರೆ, ಅದನ್ನ ಅನುಷ್ಠಾನ ಮಾಡಬೇಕು ಇನ್ ಮುಂದೆ ಕಟ್ಟುನಿಟ್ಟಾಗಿ ಅಂತ ಚೀಫ್ ಸೆಕ್ರೆಟರಿ ಅವರು ಇವತ್ತು ನಾವು ಎಲ್ಲ ಡಿಸಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ. ಸೊ ಏನ್ ಹೇಳ್ತಾ ಇದ್ದೇವೆ ಅಂದ್ರೆ, ಈಗಾಗ್ಲೇ ಆಗಿರೋದಕ್ಕೆ ಅವರು ಯಾರ್ಯಾರೋ ನಿವೇಶನ ತಗೊಂಡ್ಬಿಟ್ಟಿದ್ದಾರೆ ರೆವಿನ್ಯೂ ಲೇಔಟ್ಗಳಲ್ಲಿ, ಅವ್ರಿಗೆ ಒನ್ ಟೈಮ್ B ಖಾತಾ ಕೊಟ್ಬಿಡೋದು, ಇನ್ನ ಮುಂದೆ ಓನ್ಲಿ ಎ ಖಾತಾ ಮಾತ್ರ ಆ ರೂಟಲ್ಲಿ ಎಲ್ಲ ಪ್ಲಾನ್ ಅಪ್ರೂವಲ್ ತಗೊಂಡೇ ಬರ್ಬೇಕು, ಆ ಖಾತಾ ಮಾತ್ರ ಇರುತ್ತೆ, B ಖಾತಾ ಅನ್ನೋ ಪ್ರಶ್ನೆ ಇರಬಾರ್ದು ಮುಂದಕ್ಕೆ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇರೋದ್ರಿಂದ ಅದನ್ನ ಕಟ್ಟುನಿಟ್ಟಾಗಿ ಸುಪ್ರೀಂ ಕೋರ್ಟ್ನ ನಿರ್ದೇಶನವನ್ನ ಪಾಲನೆ ಮಾಡಬೇಕು ಅನ್ನುವಂತ ಸೂಚನೆಯನ್ನು ಕೂಡ ಕೊಟ್ಟಿದ್ದೇವೆ. ಸೊ ಇದರಿಂದ ಏನಾಗುತ್ತೆ, ಇಲ್ಲಿವರೆಗೆ ಯಾರು ಕಂದಾಯ ಅಂದ್ರೆ ರೆವಿನ್ಯೂ ಲೇಔಟ್ಗಳು, ಕಂದಾಯ ಬಡಾವಣೆ ಅಂದ್ರೆ ತಪ್ಪಾಗುತ್ತೆ, ಅದರಲ್ಲಿ ಯಾವ ಕಂದಾಯ ಬಡಾವಣೆನೂ ಇಲ್ಲ, ಇವು ಯಾವುದು ಕನ್ವರ್ಷನ್ ಇಲ್ಲದೆ, ಪ್ಲಾನ್ ಅಪ್ರೂವಲ್ ಇಲ್ಲದೆ ಅನಾಥರೈಸ್ ಲೇಔಟ್, ಅನಧಿಕೃತ ಬಡಾವಣೆಗಳು ಇಲ್ಲಿವರೆಗೂ ಅವು Supreme Court case
ಎಷ್ಟಿದೆ ಸರ್ ಅನಧಿಕೃತ ಬಡಾವಣೆ?
arising out of SLP number 36440, 36440 of 2014 ಈ ಒಂದು ಪ್ರಕರಣದಲ್ಲಿ
Rajendra Kumar Bharatiya versus UP Awas.
Rajendra Kumar Barjatya and others versus UP Awas Evam Vikas Parishad and others, ಈ ಕೇಸಲ್ಲಿ ಸುಪ್ರೀಂ ಕೋರ್ಟ್ ರೂಲಿಂಗ್ ಅನ್ನ ಕೊಟ್ಟಿದ್ದಾರೆ. ಡೇಟೆಡ್ ಇದು
ಡಿಸೆಂಬರಲ್ಲಿ.
ಈ ಡಿಸೆಂಬರ್ ಅಲ್ಲಿ ಬಂದಿದೆ. ಸೊ ಜಡ್ಜ್ಮೆಂಟ್ ಬಹಳ ಖಾರವಾಗಿ ಸುಪ್ರೀಂ ಕೋರ್ಟ್ನವರು ಎಲ್ಲರಿಗೂ ಕೂಡ ಚಾಟಿ ಬೀಸಿದ್ದಾರೆ ಇದರಲ್ಲಿ. ಸೊ ಅದನ್ನ ಅನುಷ್ಠಾನವನ್ನ ನಾವು ಕಟ್ಟುನಿಟ್ಟಾಗಿ ಮಾಡಬೇಕು. 17 December 2024 ಈಗ ಬಂದಿದೆ. ಸೊ ಇದರಲ್ಲಿ ಈ ರೀತಿ ಅನಧಿಕೃತ ಬಡಾವಣೆಗಳು, ಅನಧಿಕೃತ ನಿರ್ಮಾಣಗಳು, ಇದಕ್ಕೆ ಕಡಿವಾಣ ಹಾಕಬೇಕಾಗಿರೋದು ರಾಜ್ಯ ಸರ್ಕಾರದ ಕರ್ತವ್ಯ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಮುಖ್ಯಮಂತ್ರಿಗಳು ಸಹ ಇನ್ ಮುಂದೆ ಈ ರೀತಿ ಎಲ್ಲ ಅನಧಿಕೃತ ಅನ್ನೋದು ಆಗಬಾರದು ಅಂತ ಹೇಳಿದ್ದಾರೆ. ಸೊ ಅದನ್ನು ಕೂಡ ಮುಂದೆ ಮಾಡಬೇಕು. ಈಗ ಆಗೋಗಿರೋದಕ್ಕೆ ಒಂದು B ಖಾತಾ ಕೊಟ್ಟು ಅಟ್ಲೀಸ್ಟ್ ಅಷ್ಟು ಮಟ್ಟಿಗೆ ಅವ್ರಿಗೆ ಒಂದು ಪರಿಹಾರ ಕೊಟ್ಟು ಮಾಡಬೇಕು ಅಂತ. ಸೊ ಅವ್ರಿಗೆ B ಖಾತಾ ಕೊಟ್ರೆ ನಾಳೆ ದಿನ ಅವರು ಅದನ್ನ ಮಾರಾಟ ಮಾಡ್ಕೊಳ್ಳಿಕ್ಕೂ ಕೂಡ, ಯಾಕಂದ್ರೆ ಅವರು ಕೊಂಡ್ಕೊಂಡವಾಗ ಸೇಲ್ ಡೀಡ್ ಇದೆ ಅವ್ರಿಗೆ, ಸೇಲ್ ಡೀಡ್ ಇರೋದ್ರಿಂದ ಅವರು ನಾಳೆ ಮಾರಾಟ ಮಾಡ್ಲಿಕ್ಕೂ ಕೂಡ ಅವ್ರಿಗೆ ಅವಕಾಶ ಆಗತ್ತೆ.
ಎಷ್ಟಿದೆ ಸರ್ ಅಮೌಂಟ್?
ಸೊ ಈಗಾಗಲೇ ಹೇಳ್ದಾಗೆ ಅಂದಾಜು ಈ ರೀತಿಯಾಗಿ 30ರಿಂದ 30 ಲಕ್ಷದಿಂದ 32 ಲಕ್ಷ ಆ ನಂಬರ್ ಅಲ್ಲಿ ಇವತ್ತು ಇದಾವೆ. ಬಹುಶಃ ಇನ್ನೂ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಇದು
ನಿವೇಶನ ಅಥವಾ ಬಡಾವಣೆಗಳ?
ಬಡಾವಣೆ ಅಲ್ಲ, ನಿವೇಶನ, ಬಡಾವಣೆ ಅಲ್ಲ.
ನಿವೇಶನ.
ಬಡಾವಣೆ ಅಂದ್ರೆ ಅದರಲ್ಲಿ ನೀವು 1/10 ಅಂತ ತಗೋಬಹುದು.
ಸಾವಿರಾರು ಮನೆ.
ಸೊ ನಿವೇಶನಗಳು ಅಥವಾ ಮನೆ, ಕೆಲವು ಖಾಲಿ ನಿವೇಶನ ಇರ್ಬೋದು, ಕೆಲವು ಮನೆ ಕಟ್ಟಿರಬಹುದು. ಸೊ 30 ಲಕ್ಷಕ್ಕಿಂತ ಹೆಚ್ಚು ಅಂತ ನಾವು ಹೇಳ್ಬೋದು ನಗರ ಪ್ರದೇಶ ವ್ಯಾಪ್ತಿಯಲ್ಲಿ, ಗ್ರಾಮ ಪಂಚಾಯಿತಿಗಳನ್ನು ಬಿಟ್ಟು.
ಹಲೋ,
ಇದು ಮುಂದಿನ ದಿನ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ.
ಹೇಳಪ್ಪ.
ನೆಕ್ಸ್ಟ್ ಇದೇ ರೀತಿಯಲ್ಲಿ ಗ್ರಾಮ ಪಂಚಾಯಿತಿಗೂ ಕೂಡ ಒಂದು ಬಾರಿಗೆ ಈಗ ಇರುವಂತಹ ಅನಧಿಕೃತ ನಿವೇಶನಗಳಿಗೆ ಅಲ್ಲೂ ಕೂಡ B ಖಾತೆ ಕೊಡಬೇಕು ಅಂತ ಹೇಳಿದ್ದಾರೆ.
ಹ್ಞೂ. ಹಾಂ. ಏ ನಾನು phone ಮಾಡ್ತೀನಿ ತಗೋ, ಹೋಗೋಣ.
ಮಾನ್ಯ RDPR ಸಚಿವರು ಈಗಾಗಲೇ ಅವ್ರ ಇಲಾಖೆಯಲ್ಲಿ ಇದಕ್ಕೆ ಬೇಕಾದಂತ ತಯಾರಿ ಮಾಡ್ಕೊಳ್ತಾ ಇದ್ದಾರೆ.
ನಾನು ಕೃಷ್ಣಪುರ
ಸೊ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಈ B ಖಾತಾ ಕೊಡುವಂತ ಅಭಿಯಾನ ಮುಗಿದ ಕೂಡಲೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಕೂಡ ಈ ಅವಕಾಶ ಮಾಡಿಕೊಟ್ಟು ಒನ್ ಟೈಮ್ ಅವರಿಗೆ B ಖಾತಾ ಕೊಟ್ಟು ಮುಂದೆ ಏನೇ ಇದ್ರೂ ಕೂಡ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಅಧಿಕೃತ ಮಾರ್ಗದಲ್ಲೇ ಬರ್ಬೇಕು ಮುಂದೆ.
ಹ್ಞೂ. ನಾನು ಕೃಷ್ಣಪುರ ಬಿಡು, ಕೃಷ್ಣಪುರಕ್ಕೆ ಮಾಡ್ತೀನಿ ತಗೋ.
ಆ ರೀತಿಯಾದಂತ ಒಂದು ವ್ಯವಸ್ಥೆಯ ಕಡೆಗೆ ನಾವು ಹೆಜ್ಜೆಯನ್ನ ಇಡ್ತಾ ಇದ್ದೇವೆ. ಸೊ ಇವತ್ತೆಲ್ಲ ಡಿಸಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ. ಯಾಕಂದ್ರೆ ಡಿಸಿಗಳೇ ನಗರ ಸ್ಥಳೀಯ ಸಂಸ್ಥೆಗಳ ಮೇಲಧಿಕಾರಿಗಳಾಗಿರ್ತಾರೆ ಜಿಲ್ಲೆಯಲ್ಲಿ. ಸೊ ಇದನ್ನ ಈಗಲೇ ತಯಾರಿ ಮಾಡ್ಕೋಬೇಕು ನೀವು. ನಾವು ಇದನ್ನ ಅನುಷ್ಠಾನಕ್ಕೆ ನಗರಾಭಿವೃದ್ಧಿ ಇಲಾಖೆಯವರು ತಂದ ಕೂಡಲೇ ಇದನ್ನ ಒಂದು ಅಭಿಯಾನದ ಮಾದರಿಯಲ್ಲಿ ಜಿಲ್ಲೆಯಲ್ಲಿ ಅನುಷ್ಠಾನ ಮಾಡಿ ಜನಗಳಿಗೆ ಸಂಕಷ್ಟ ಆಗದ ಹಾಗೆ ಸರಳವಾಗಿ ಅವರಿಗೆ B ಖಾತಾವನ್ನ ಕೊಡಿಸ್ಕೊಡ್ಬೇಕು ಅಂತ ನಾವು ಸೂಚನೆ ಕೊಟ್ಟಿದ್ದೇವೆ. ಇದಾದ್ರೆ ಸ್ವಲ್ಪ ಏನ್ ಕೆಲವರು ಈ ಅನಧಿಕೃತ ಬಡಾವಣೆಗಳಲ್ಲಿ ಈ ಹಿಂದೆ ನಿವೇಶನ ತಗೊಂಡಿದ್ದಾರೆ, ಇವತ್ತು ಅವರಿಗೆ ಮಾರಕ್ಕೆ ಆಗ್ತಾ ಇಲ್ಲ. ಸೊ ಅವ್ರಿಗೆ B ಖಾತಾ ಕೊಟ್ರೆ ನಾಳೆ ಅವ್ರಿಗೆ ಮಾರಾಟ ಮಾಡ್ಲಿಕ್ಕೂ ಕೂಡ ಆಗುತ್ತೆ. ಸೊ ಅಲ್ಲಿಗೆ ರಿಜಿಸ್ಟ್ರೇಷನ್ಗೂ ಕೆಲವು ಏನು ನಿಂತೋಗಿದೆ, ಅದು ನಾಳೆ ರಿಜಿಸ್ಟ್ರೇಷನ್ಗೂ ಕೂಡ ಎಲಿಜಿಬಲ್ ಆಗ್ತಾರೆ ಈ ತರ ಬಂದಾಗ.